ಮಮ್ಮಿ, ಈಗ ರೊಟ್ಟಿ ಮಾಡಕಂತ್ಯಾ?
ಪಲ್ಯ ಅದ ಕೆಳಗಿಡು ಪುಟ್ಟ.
ಕೆಳಗಡೆ. ಇಲ್ಲೇ ನಮ್ಮ ಮಮ್ಮಿಯರು ಎಲ್ಲ ಪಲ್ಯ ಮಾಡ್ಯಾರ ನೋಡ್ರಿ. ಇದು ಯಾವ ಪಲ್ಯ ಅಂದ್ರೆ ನೋಡ್ರಿ, ನಾವು ಸ್ಕೂಲ್ಗೆ ಹೋಗಿ ಬಂದೀವಿ. ಇಲ್ಲೇ ನಮ್ಮ ಮಮ್ಮಿಯರು ಬಿಸಿ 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 ರೊಟ್ಟಿ ಮಾಡಿಕೊಡಕತ್ತಾರ ನೋಡ್ರಿ. ಮಮ್ಮಿ, ಇದು ಯಾವ ಪಲ್ಯ?
ಮುಲ್ಲಂಗಿ.
ಇಡಿಸಿದ್ದು.
ಪುಂಡಿ ಪಲ್ಯ ಚಟ್ನಿ ಐತೆ ನೋಡಿ.
ಮೂಲಂಗಿ ಕಾಯಿ ಪಲ್ಯ ಇದು. ಈಗ ನಮ್ಮ ತಮ್ಮಗ ಊಟ ಕೊಟ್ಟಾರ ನೋಡ್ರಿ ನಮ್ಮ ಮಮ್ಮಿಯರು, ಬಿಸಿ ಬಿಸಿ ರೊಟ್ಟಿ.
ನೀನು ಈ ಕಡೆ
ಇದು ಪುಂಡಿ ಪಲ್ಯ ಚಟ್ನಿ ರೀ. ಹ್ಞೂ, ಇದು ಒಂದು ಚಟ್ನಿ, ಇದು ಪಲ್ಯ ಮತ್ತು ಇದು ಹಸಿ ಪಲ್ಯ. ಹೆಂಗಾಗೈತಿ ಇದು? ಚಲೋ ಆಗೈತಾ?
ಸುಮ್ಮನೆ ಅಂತ. ಕುಂತ್ಕ ಕುಂತ್.
ಹ್ಞೂ, ಉಬ್ಬೈತೆ ನೋಡ್ರಿ ರೊಟ್ಟಿ.
ಫೋನ್ ಕೊಡಿ.
ಆಯ್.
ಕ್ಯಾಮ್ರಾ ಸರಿಗಿಲ್ಲಲ್ಲ.
ಅದ ಸರಿ ಸಿದ್ದಾನೆ.
ಈಗ ಕರೆಕ್ಟ್ ಬಂತು ನೋಡಿ. ಊಟ ಮಾಡಕತ್ಯಾರ ನೋಡ್ರಿ. ಸಾಲಿದ್ದ ಬಂದಾರ, ಹಸ್ಕ ಬಂದಾರ. ಬಿಸಿ ರೊಟ್ಟಿ ಮಾಡಾಕತ್ತೀನಿ. ಎಷ್ಟು ರೊಟ್ಟಿ ಮಾಡೀನಿ ಈಗ. ಪುಂಡಿ ಪಲ್ಯ ಚಟ್ನಿ ಅದ್ ನೋಡಿ. ಬಡಿಲ್ಯಾ ರೊಟ್ಟಿನ?
ಹ್ಞೂ, ಈಗ ರೊಟ್ಟಿ ರೆಡಿ ಆಗೈತಿ.
ಇನ್ನು ಹಂಚಿನ ಮ್ಯಾಗ ಹಾಕ್ಲೆ?
ಎಲ್ಲರೂ ನಮ್ಮ ಮನೆಗೆ ಬಿಸಿ ಬಿಸಿ ರೊಟ್ಟಿ, ಮತ್ತು ಏನು, ಮೂಲಂಗಿಕಾಯಿ ಪಲ್ಯ.
ಮುಲ್ಲಂಗಿ. ಮುಲ್ಲಂಗಿ ಗಡ್ಡಿ, ಗಡ್ಡಿ ಅಂತಾರೆ.
ತಪ್ಲ.
ತಪ್ಪಲ.
ಎಲ್ಲ ಊಟ ಮಾಡಕ ಬರ್ರಿ ನಮಗೆ. ನಾವು ಸಾಲಿಂತ ಬರೋದ್ರಾಗಂದ್ರ ಬಿಸಿ ಬಿಸಿ ರೊಟ್ಟಿ ಎಲ್ಲ ರೆಡಿ ಆಗಿದ್ದು ರೀ. ಊಟ ಮಾಡಕತ್ತೀವಿ ನೋಡ್ರಿ. ನಮ್ಮ ಮಮ್ಮಿಯರು ಒಂದು ಸ್ವಲ್ಪ ಮೆಲ್ಲಕ್ಕೆ ಮಾತಾಡಕತ್ತಾರ್ರಿ, ಅದಕ್ಕೆ ನಾವು ಮಾತಾಡಕತ್ತೀವಿ ವಿಡಿಯೋದೊಳಗೆ. ಎದಕ್ಕಂದ್ರೆ ಎದಕ್ಕಂತ ಹೇಳವಲ್ರಿ. ಅಪ್ಪಾಜಿ ಬಂದಿದ್ದು ನಾನು ಊಟ ಮಾಡಕಂತ ಏನೇ ಹೇಳನವಲ್ರಿ. ಅಳಕ್ ಅತ್ತಾರ, ಇಷ್ಟತನ ಅತ್ತಾರ, ಈಗ ಅಳಾಕತ್ತಾರ. ಕಣ್ಣು ಎಲ್ಲ ಕೆಂಪಾಗ್ಯಾವು.
ಒಟ್ಟ ಮಾತಾಡವಲ್ರಿ. ಎದಕ್ಕಂದ್ರನೇ ಹೇಳವಲ್ರಿ. ಎದಕ್ಕೆ ಮಮ್ಮಿ?
ಯಾಕಿಲ್ಲ.
ಎದಕ್ಕಂದ್ರನು ಹೇಳವಲ್ರಿ. ಏನು ಕಮೆಂಟ್ ಬಂದಿತ್ತಾ, ಏನು ಯಾರ್ದಾರ ಫೋನ್ ಬಂದಿತ್ತಾ, ಯಾರು ಏನಾರ ಅಂದಾರ, ಅದು ಏನೇ ಹೇಳವಲ್ರಿ. ಏನಾರು ಹೇಳಿದ್ರ ನಮ್ಗೆ ಏನಾರು ಗೊತ್ತಾಗುತ್ತೆ ರೀ. ಏನೂ ಇಲ್ರಿ ಹೇಳೋದು. ಹಿಂಗೆ ಅಳಾಕತ್ತಾರ ರೀ ಹಗ್ಗಲಿಂತ. ಬಿಸಿ ಬಿಸಿ ರೊಟ್ಟಿ ನಮಗೆಲ್ಲ ಮಾಡಿಕೊಟ್ಟಾರ್ರಿ. ನೀವು ಊಟ ಮಾಡಿಲ್ಲ ಮಮ್ಮಿ?
ಇಲ್ಲ. ರೊಟ್ಟಿ ತಕ್ಕ ತಕ್ಕ ಜಲ್ದಿ ಒತ್ತತ್ತ.
ನೋಡ್ರಿ ಬಿಸಿ ಬಿಸಿದು.
ಇನ್ನ ಈ ಮಾಡೀನಿ.
ಸುಡ್ತೈತ್ರಿ ಹಂಗೆ. ಮಮ್ಮಿ, ಅನ್ನ ಹಚ್ಚಿ ಕೊಡಕತ್ತೀಯಾ?
ಹ್ಞೂ, ಹಣ್ಣು ಹೆಚ್ಚಿ ಕೊಡಕತ್ತೀನಿ ನೋಡಿ.
ಏನು ಚಲೋ ಐತೆ ಸಿದ್ದು?
ಸ್ವಲ್ಪ ಉಪ್ಪು ಹಾಕಾಕತ್ತೀನಿ, ಚಲೋ ಆಗತ್ತ ಅಂದ್ರೆ ತಿನ್ನಾಕ.
ಹ್ಞೂ.
ಕಲ್ಲಂಗಡಿ ಹಣ್ಣು ನೋಡ್ರಿ ಫ್ರೆಂಡ್ಸ, ನಮ್ಮ ಯಜಮಾನ್ರು ತಂದಾರ. ಮೊನ್ನೆ ವಿಡಿಯೋ ಮಾಡಿದೆ ರೀ, ಒಳ್ಳೆ ವಿಡಿಯೋನ ಮಾಡಿಲ್ಲ. ಅದು ಎದಕ್ಕೆ ಏನಂತ ನಿಮಗೆಲ್ಲರಿಗೂ ಗೊತ್ತಿದ್ದಿದ್ದೈತಿ, ಅದನ್ನೇನು ನಾವು ಒಳ್ಳೆ ಹೇಳಂಗಿಲ್ಲ.
ಅದ ರೀ, ಮೊನ್ನೆ ಹೇಳಿದ್ವಲ್ಲ ರೀ, ಮೊನ್ನೆ ಬರೋದ್ರಾಗ ಫೋನ್ ಬಂದಿತ್ತಂತೆ ರೀ, ಹತ್ಕೊಂತ ಕೂತ್ಕೊಂಡಿದ್ಲು. ಮತ್ತು ಫೋನ್ ಕಾಲ್
ಒಂದೇ ಒಂದು ಫೋನ್ ಕಾಲ್ ನನ್ನ ನೆಮ್ಮದಿನ ಹಾಳು ಮಾಡಿಬಿಡಿತು ನೋಡ್ರಿ ಅವತ್ತು.
ಮತ್ತೇನು ಒಳ್ಳೆ ಮಳ್ಳಿ ಅದನ್ನ ಹೇಳ್ತಾರಂತ ಅನ್ಕೋಬೇಡ್ರಿ. ಇದೊಂದು ಎರಡು ಮಾತು ಹೇಳ್ಬೇಕಂತೇಳಿ ಮಾತಾಡಕತ್ತೀವಿ ನೋಡಿರಿ.
ಇಷ್ಟ ರೀ ಫ್ರೆಂಡ್ಸ, ನಾನು ಎಲ್ಲರನ್ನೂ ಕೇಳೋದು ಇಷ್ಟ ರೀ. ನನ್ನ ಸಂಬಂಧಿಕರಿಗೆ ಹೇಳಕತ್ತೀನಿ ನಾನು, ನನ್ನ ಯೂಟ್ಯೂಬ್ ಫ್ರೆಂಡ್ಸಿಗಲ್ಲ. ದಯವಿಟ್ಟು ವಿಡಿಯೋ ನೋಡ್ತೀರಂತ ನನಗೆ ಗೊತ್ತೈತಿ, ನೋಡಿರಿ. ನಿಮ್ಮ ಕೈಲಾದ್ರೆ ಸಪೋರ್ಟ್ ಮಾಡಿರಿ, ಆಗಲಿಲ್ಲ ಬಿಟ್ಟು ಬಿಡ್ರಿ. ನಮ್ಮ ವಿಡಿಯೋ ನೋಡ್ಕೇಸಿ ಆರಾಮಾಗಿ ಅವರು ಅದ ಇರ್ತಾರೆ, ಅವ್ರಿಗೋಗಿ ಈ ಥರ ಮಾಡ್ತಾರೆ ಆ ಥರ ಮಾಡ್ತಾರೆ ಅಂತ ಹಚ್ಚಿ ನಿಂದ್ರಸೋ ಕೆಲಸ ಮಾಡಬ್ಯಾಡ್ರಿ. ಯಾಕಂತಂದ್ರೆ ಅವ್ರ ಪಾಡಿಗೆ ಅವ್ರು ಇರ್ತಾರೆ, ನಮ್ಮ ಪಾಡಿಗೆ ನಾವು ಇರ್ತೀವಿ. ನೀವು ಮಾಡೋ ಒಂದು ಕೆಲಸ ಅದು ಹಿಂದಗಡೆ ಆಮೇಲೆ ಹೆಂಗಾಗತ್ತೆ ಅನ್ನೋದು ನಮಗೆ ಗೊತ್ತೈತಿ.
ಹ್ಞೂ.
ಅದು ಇಷ್ಟ ರೀ ನಾನು ನಿಮ್ಮನ್ನು ಕೇಳೋದು. ನಿಮ್ಮ ಪಾಡಿಗೆ ನೀವು ಇರ್ರಿ, ನಮ್ಮ ಪಾಡಿಗೆ ನಾವು ಇರ್ತೀವಿ. ನಿಮಗೆ ನಾವು ಮಾಡೋಂಥ ವಿಡಿಯೋ ನಿಮಗೆ ಅಸಹ್ಯ ಅನಿಸಿದ್ರೆ, ನೋಡೋಕೆ ನಾಚಿಕೆ ಬಂದ್ರೆ ನೋಡೋಕೆ ಹೋಗ್ಬೇಡ್ರಿ. ಬ್ಯಾಡಪ್ಪ ಬಿಟ್ಬಿಟ್ರೆ ಆತು ಬಿಡು, ಅತ್ತಾಗ ಏನಾರು ಯಾಕೆ ಮಾಡಾಳ್ರತ್ತ ಅಂತ ಸುಮ್ಮನೆ ಇದ್ದು ಬಿಡ್ರಿ. ಅದನ್ನು ತೊಗೊಂಡೋಗಿ ಇನ್ನೊಬ್ರಿಗೆ ಹೇಳಿ ಅವ್ರಿಗೆ ನಮಗೆ ತಂದಿಡೋ ಕೆಲಸ ಮಾಡಬ್ಯಾಡ್ರಿ. ದಯವಿಟ್ಟು ನಿಮ್ಮ ಕೈ ಮುಗಿದು ಬೇಡ್ಕ್ಯಂತ ನಾನು. ನಿಮ್ಮದು ನಾವು ನಮ್ಮದು ನೀವು ಕಸ್ಕೊಂಡಿಲ್ಲ, ನಿಮ್ಮದು ನಾನು ಕಸ್ಕೊಂಡಿಲ್ಲ. ನಿಮ್ಮ ಪಾಡಿಗೆ ನೀವು ಇರ್ರಿ, ನಮ್ಮ ಪಾಡಿಗೆ ನಾವು ಇರ್ತೀವಿ. ಇರತನ ಎಲ್ಲರೂ ಚೆಂದಾಗಿರೋಣ. ಇದು ನಿಮಗೆ ನಗು ಬರ್ತೈತೆ ಅಂತ್ರಿ ನಾನು ಈ ಮಾತು ಹೇಳೋದು, ಆದರೂ ಹೇಳ್ತ ನಾನು.
ಇಲ್ಲಿ ಯಾರು ಶಾಶ್ವತವಾಗಿ ಯಾರೂ ಇರಾಗಿಲ್ಲ. ಇರೋತನ ಚೆಂದಾಗಿ ಎರಡು ಒಳ್ಳೆ ಮಾತಾಡೋಣ. ಬೇಡ ಆಗಲಿಲ್ಲ, ಸುಮ್ಮನೆ ನಮ್ಮ ಪಾಡಿಗೆ ನಾವು, ನಿಮ್ಮ ಪಾಡಿಗೆ ನೀವು ಇದ್ದು ಬಿಡ್ರಿ. ನಮ್ಗೆ ಬಂದು ಕೇಸಿ ನೆಮ್ಮದಿ ಹಾಳು ಮಾಡಬ್ಯಾಡ್ರಿ. ಇಷ್ಟ ನಾನು ನಿಮಗೆ ಹೇಳೋದು, ಇದ್ರಕ್ಕಿಂತ ಹೆಚ್ಚಿಗೆ ಏನೂ ಹೇಳೋದಿಲ್ಲ. ನೀವು ಮಾಡೋ ಒಂದು ಕೆಲಸ ನಮ್ಮ ಇಡೀ ನಮ್ಮ ಜೀವನನ ಹಾಳು ಮಾಡಿಬಿಡ್ತಿ. ಇಲ್ಲಿ ತೋರಿಸಿ ನಿಮ್ಗಾದ್ರೆ ಸುಡ್ತಿತ್ತದು. ಬಂತ್ರಿ ಫೋನು, ವೀಡಿಯೋ ಕಟ್ ಮಾಡಿ ಫೋನ್ಯಾಗ ಮಾತಾಡಿದ್ದೆ. ಮಾತಾಡಿದ್ದು ಮುಗ್ದ ಹೋತ್ರಿ. ನಾನು ಅಡ್ಗೆ ಮನ್ಯಾಗ ನಿಂತಿಲ್ಲ ಅವತ್ತು.
ಅಡ್ಗೆ ಮನ್ಯಾಗ ಎಲ್ಲಿ ಅಡ್ಗೆನೇ ಮಾಡಿಲ್ಲ ಅವತ್ತು.
ಅಡ್ಗೆ ಮನ್ಯಾಗ ನಿಂತಿಲ್ಲ ರೀ. ಗ್ಯಾಸ್ ಒಂದು ಆಫ್ ಮಾಡೀನಿ ರೀ ಅಷ್ಟೇ. ಗ್ಯಾಸ್ ಒಂದು ಬಂದ್ ಮಾಡಿ ಸೀದಾ ಹೊರಗೆ ಹೋಗಿ ಕುಂತ ಮೊಮ್ಮಕ್ಳಿಗೆ, ನನ್ನ ಮಕ್ಳು ಬರೋ ಮುಂದೆ ಎರಡು ರೊಟ್ಟಿ ಮಾಡಿ ಕೊಟ್ಟೀನಿ ರೀ. ರೊಟ್ಟಿನೂ ಮಾಡೀನಿ ರೀ. ಅವಾಗ ಆಗಲೇ ಮೂಡ್ ಚೇಂಜ್ ಆಗಿತ್ತು ನಂದು. ಮತ್ತು ಮಕ್ಳು ಕೇಳ್ತಾವನ್ರಿ, ನಾನು ಕೇಳ್ತೀನಿ, ನಮ್ಮ ಯಜಮಾನ್ರು ಉಪವಾಸ ಇರ್ತಾರೆ, ನಾನು ಉಪವಾಸ ಇರ್ತೀನಿ, ಆದ್ರೆ ನನ್ನ ಮಕ್ಳು ಉಪವಾಸ ಇರ್ಬೇಕಲ್ರಿ.
ಅವು ಏನು ಸಣ್ಣ ಹುಡುಗ್ರು.
ಹಂಗಾಗಿ ದಯವಿಟ್ಟು ದಯವಿಟ್ಟು ಇನ್ನೊಂದು ಸಲ ನನ್ನ ಕೈ ಮುಗಿದು ಬೇಡ್ಕೊಂತೀನಿ, ನನ್ನ ವೀಡಿಯೋಲಿದ್ದ ನಿಮಗೆ ಏನಾರ ಏನು ಇದು ಏನಪ್ಪ ತೊಂದರೆ ಆಗಕತ್ತಿದ್ರ, ನಾಚಿಗೆ ಬರಾಕತ್ತಿದ್ರ ನೋಡಬ್ಯಾಡ್ರಿ, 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 ನೋಡಬ್ಯಾಡ್ರಿ. ನನಗೆ ಸಪೋರ್ಟ್ ಮಾಡೋರು, ನನಗೆ ಒಳ್ಳೇದು ಬಯಸೋರು ಯೂಟ್ಯೂಬ್ ಫ್ರೆಂಡ್ಸ್ 10,000 ಮಂದಿ ಅದಾರ ರೀ.
ರಗಡ್ ಮಂದಿ ಅದಾರ. ಹ್ಞೂ.
10,000 ಸಬ್ಸ್ಕ್ರೈಬರ್ಸ್ ಏನು ಕಮ್ಮಿ ಅಲ್ರಿ, ಅಷ್ಟು ಮಂದಿ ಅದಾರ. ಅವ್ರು ನನಗೆ ಸಪೋರ್ಟ್ ಮಾಡ್ತಾರೆ, ಅವ್ರು ನನ್ನ ಕೈ ಹಿಡಿತಾರ, ಅವ್ರು ನನಗೆ ಸಹಾಯ ಮಾಡ್ತಾರೆ, ಅವ್ರು ನನಗೆ ಬೆನ್ನಿಂದ ನಿಂತಾರ, ಎಲ್ಲ ಐತ್ರಿ. ನಿಮ್ಮದು ಸಪೋರ್ಟ್ ನನಗೆ ಬ್ಯಾಡ್ರಿ. ಯಾಕಂತಂದ್ರೆ ನಿಮ್ಮ ಸಪೋರ್ಟ್ಲಿದ್ದ ನನಗೇನಾತು, ನನಗೇನಾಗಕತ್ತೈತಿ ಅನ್ನೋದು ನನಗೆ ಮಾತ್ರ ಗೊತ್ತು ರೀ. ಇಷ್ಟ ರೀ ನಾನು ನಿಮ್ಮನ್ನು ಕೇಳೋದು, ಇನ್ನೇನು ಕೇಳಾಗಲ್ಲ ನಾನು, ಇನ್ನೇನು ಕೇಳಕ್ಕೆ ಹೋಗಲ್ಲ. ಹಂಗೆ ನಾನು ಎಲ್ಲದನ್ನು ಮರ್ತೀನಿ, ಯಾವುದು ನನ್ನ ನೆನಪಿನಾಗಿನೂ ಇಲ್ಲ, ನನ್ನ ತಲೆಯಾಗೂ ಇಲ್ಲ.
ನಮ್ಮ ಪಾಡಿಗೆ ನಮ್ಮದು ಇರಕ್ಕೆ ಬಿಟ್ಬಿಡ್ರಿ.
ಬಿಟ್ಟು ಬಿಡ್ರಿ, ಬಿಟ್ಟು ಬಿಡ್ರಿ.
ನಾವು ನಿಮ್ಮ ಸನಿಯಾಕ ಬರಕ್ಕೆ ಹೋಗ್ಬೇಡ್ರಿ.
ನಿಮಗೆ ಒಂದು ನಾ ಮಾಡೋ ಒಂದು ವಿಡಿಯೋ ನಿಮ್ಗೆ ಅಷ್ಟು ನಾಚಿಕೆ ಬರಾಕತ್ತೈತಿ ಅಂತಂದ್ರೆ ನೋಡಾಕ ಹೋಗ್ಬ್ಯಾಡ್ರಿ. ನೋಡಿ ಕೇಸಿ ತೊಗೊಂಡೋಗಿ ಇನ್ನೊಬ್ರು ಸುಮ್ಮನೆ ಇದ್ದರಿಗೆ ಇನ್ನೊಬ್ರಿಗೆ ಹೋಗಿ ಹೇಳ್ಬ್ಯಾಡ್ರಿ. ಅವ್ರಿಗೆ ನಮ್ಗೆ ಜಗಳ ಹಚ್ಬ್ಯಾಡ್ರಿ, ಅವ್ರಿಗೆ ನಮ್ಗೆ ತಂದಿಡಬ್ಯಾಡ್ರಿ. ಇಷ್ಟ ರೀ. ಇದ್ರ ಮೇಲೆ ನೀವು ಅದನ್ನ ಮಾಡ್ತೀನಂತಂದ್ರೆ ಮಾಡಿರಿ, ನಿಮ್ಮ ತಿಪ್ಪಲದು. ಆ ಸಾಯಿಬಾಬಾನ ನಿಮಗೆ ಬುದ್ಧಿ ಕೊಡ್ತಾನೆ, ಸಾಯಿಬಾಬಾನ ನಿಮ್ಮನ್ನು ಚೇಂಜ್ ಮಾಡ್ತಾನೆ. ನನ್ನಿಂದ ಯಾರಿಲ್ಲ ಅಂತ ನೀವು ತಿಳ್ಕಂದಿರಿ, ನನ್ನಿಂದ ಯಾರಿಲ್ಲ ಅಂತ ನೀವು ತಿಳ್ಕಂದಿರಿ, ನನ್ನಿಂದ ನನ್ನ ಬೆನ್ನಿಂದ ಬಾಬಾ ಅದಾನ್ರಿ, ಸಾಯಿಬಾಬಾ ಅದಾನ, ನೋಡ್ತಿರ್ತಾನ ಆತ, ಎಲ್ಲ ನೋಡ್ತಿರ್ತಾನ.
ಸಾಯಿಬಾಬಾನ ಅದಾನ. ಹ್ಞೂ.
ನಾನು ಮಾಡೋದು ನೋಡ್ತಿರ್ತಾನ, ನೀವು ಮಾಡೋದು ನೋಡ್ತಿರ್ತಾನ. ನನ್ನ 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 ಬುದ್ಧಿ ತಿಳಿದ ಮಟ್ಟಿಗೆ ನನ್ನ ಇದಕ್ಕೆ ಜನ್ಮಕ್ಕೆ ನಾನು ಇನ್ನೊಬ್ರಿಗೆ ಯಾರಿಗೆ ಏನು ಕೆಟ್ಟದ್ದು ಮಾತಾಡ್ದಕ್ಕೆಲ್ಲ, ಕೆಟ್ಟದ್ದು ಮಾಡ್ದಕ್ಕೆಲ್ಲ ಅಂಥವ್ರ ಸನ್ಯಾಕ ಹೋಗಂಗಿಲ್ಲ ನಾನು.
ಅದು ಮಾಡಬಾರ್ದು, ಮಾಡಿದ್ರೆ ಏನು ಬರುತ್ತೆ?
ನಾನಾತು, ನನ್ನ ಮನೆ ಆತು, ನನ್ನ ಗಂಡ ಆತು, ನನ್ನ ಮಕ್ಕಳಾತು, ನಾನು ಮಾಡಿರುವಂಥ ಯೂಟ್ಯೂಬ್ ಆತು. ಇಷ್ಟ್ರಾಗ ನಾನು ಅದೀನಿ, ಇಷ್ಟ ಇರ್ತೀನಿ ನಾನು. ಇನ್ನೊಬ್ಬರು ಹೆಣ್ಮಕ್ಳ ಮ್ಯಾಗ ಅಷ್ಟು ಮಾಡೋದು ಚಲೋ ಅಲ್ರಿ ಫ್ರೆಂಡ್ಸ. ಈಗ ಹೇಳಕತ್ತೀನಿ ನಾನು. ಇದು ಏನಿದ್ರು ಯೂಟ್ಯೂಬ್ ಫ್ರೆಂಡ್ಸಿಗೆ ಅಲ್ಲ ನಾನು ಹೇಳೋದು, ನನ್ನ ಸಂಬಂಧಿಕರಿಗೆ ನಾನು ಹೇಳೋದು ಇಷ್ಟ, ಮತ್ತೇನಿಲ್ಲ.